ನನ್ನ ಹೆಸರು ಇಮ್ಮಾನುವೇಲು. ನಾನು ಮೂರನೇ ತರಗತಿ ಓದುತ್ತಿದ್ದೇನೆ. ಮುಖ್ಯೋಪಾಧ್ಯಾಯರೇ, ಗುರುವೃಂದವೇ ಹಾಗೂ ಇಲ್ಲಿ ನೆರೆದಂತ ಹಿರಿಯರೇ, ಕಿರಿಯರೇ, ಅಣ್ಣ ಅಕ್ಕಂದಿರೇ, ಇಂದು ಎಂಟನೇ ತರಗತಿಯವರ ಬೀಳ್ಕೊಡೋ ಸಮಾರಂಭ. ಆ ಸಮಾರಂಭದ ಬಗ್ಗೆ ಕುರಿತು ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿರಿ. ಮೊದಲು ಗುರುವಿನ ಬಗ್ಗೆ ಒಂದು ಮಾತು ಹೇಳುತ್ತೇನೆ. ನಮ್ಮೆಲ್ಲರ ಗುರುವೃಂದಕ್ಕೆ ಶರಣು ಶರಣಾರ್ಥಿ, ನಮ್ಮೆಲ್ಲರ ಗುರುವೃಂದಕ್ಕೆ ಶರಣು ಶರಣಾರ್ಥಿ. ನೀವೆಂದಿಗೂ ಆಗಿಲ್ಲ ಸ್ವಾರ್ಥಿ, ನೀವೆಂದಿಗೂ ಆಗಿಲ್ಲ ಸ್ವಾರ್ಥಿ. ನಮ್ಮ ಬದುಕಿಗೆ ನೀವೇ ಸ್ಫೂರ್ತಿ, ಸ್ಫೂರ್ತಿ, ಸ್ಫೂರ್ತಿ. ಇಂದು ಎಂಟನೇ ತರಗತಿಗೆ ನಮ್ಮನ್ನು, ನಮ್ಮ ಶಾಲೆಯನ್ನು ಬಿಟ್ಟು ಹೋಗುವುದು ದುಃಖನು ಬೇಜಾರು ಆಗ್ತಿರಬಹುದು. ನಿಮ್ಮ ತರಾನೇ ನಮಗೂ ಸಂತೋಷ ದುಃಖ ಎರಡೂ ಆಗುತ್ತಾ. ಸಂತೋಷ ಯಾಕಪ್ಪ ಅಂದ್ರ ನೀವು ಬಣ್ಣ ಬಣ್ಣದ ಬಟ್ಟೆಯಲ್ಲಿ ಮಿಂಚುತ್ತಿರುವುದನ್ನು ನೋಡಿ. ದುಃಖ ಯಾಕಪ್ಪ ಅಂದ್ರ ನೀವು ನಮ್ಮನ್ನು, ನಮ್ಮ ಶಾಲೆಯನ್ನು ಬಿಟ್ಟು ಹೋಗುತ್ತಿರುವುದು. ನೀವೇನು ದುಃಖ ಪಡಬೇಡ್ರಿ, ಕೆಲಸದಿಂದ ಹೋಗಲ್ಲ. ನೀವು ನಿಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೋಗ್ತೀರಿ. ಹೋಗುವುದು ಅನಿವಾರ್ಯ, ಹೋಗಲೇಬೇಕು. ನೀವು ಮುಂದೆ ಎಲ್ಲೇ ಹೋಗಿ ಒಂದು ಒಳ್ಳೆ ಕೆಲಸಕ್ಕೆ ಸೇರಿಕೊಳ್ಳಿ ಎಂದು ಹೇಳುತ್ತೇನೆ. ನಾವು ನಲಿಕಲಿ ಮಕ್ಕಳು ನಿಮಗ ಏನಾರ ತೊಂದರೆ ಕೊಟ್ಟಿರಬಹುದು. ಅದು ಯಾವುದಕ್ಕಂದ್ರ ಲೇಟಾಗಿ ಬಂದ್ರ, ಕಸ ಹಾಸ್ಲಿಕ್ಕಂದ್ರ ಎಂಟನೇ ತರಗತಿಯ ನೀವು ನಮ್ಮನ್ನು ಬೈದಿ ತಿದ್ದಿ ಹೇಳಿ ಪನಿಷ್ಮೆಂಟ್ ಕೊಡಿಸಿದ್ರಿ. ಆದ್ರ ಆ ತಪ್ಪನ್ನು ಕ್ಷಮಿಸಿ ಇಲ್ಲೇ ಬಿಟ್ಟು ಹೋಗಿರಿ. ನಮ್ಮ ಮೇಲೆ ದಯವಿರಲಿ. ಎಂಟನೇ ತರಗತಿಗೆ ಬಂದಾಗ ನಿಮಗಾದ ಅನುಭವ ನಮಗೂ ಆಗುತ್ತದೆ. ಮೊದಲು ಗುರುಗಳಿಗೆ ಗೌರವ ಕೊಡೋದನ್ನು ಕಲೀರಿ. ಎಲ್ಲೇ ಕಂಡ್ರು ನಮಸ್ತೆ ಅನ್ನೋದನ್ನು ಮರಿಬೇಡ್ರಿ. ಯಾಕಂದ್ರ ಅದೇ ನಿಮ್ಮ ಸಂಸ್ಕೃತಿ. ಇಲ್ಲಿ ಕುಂತಿರುವ ಅಣ್ಣಕ್ಕಂದ್ರ ಕೊನೆಯದಾಗಿ ನಾ ನಿಮಗೆ ಏನ್ ಹೇಳ್ತೀನಂದ್ರ, ಚಲೋ ತಂಗ ಓದ್ರಿ, ನಿಮ್ಮ ಭವಿಷ್ಯ ನೀವೇ ಕಟ್ಕೊಳ್ರಿ, ನೀವು ಅಂದ್ಕೊಂಡ ಗುರಿನ ತಲುಪ್ರಿ. ಒಂದು ಮಾತು, ಶಿಕ್ಷಣವು ಹುಲಿಯ ಹಾಲಿದ್ದಂತೆ, ಕುಡಿದವರು ಗರ್ಜಿಸಲೇಬೇಕು, ಕುಡಿದವರು ಗರ್ಜಿಸಲೇಬೇಕು. ಮುಂದೆ ಗುರಿ ಇರಬೇಕು, ಹಿಂದೆ ಗುರಿ ಇರಬೇಕು, ಮುಂದೆ ಗುರಿ ಇರಬೇಕು, ಹಿಂದೆ ಗುರಿ ಇರಬೇಕು.